ಅಂಬಾಗಾರತಿಯನ್ನು ದೇವಿಗಾರತಿಯನ್ನು ರಂಭೇರು ಬೆಳಗಿರಿ ಶುಂಭ ನಿಶುಂಭ ಸಂಹರಿಗೆ ಶಾಂಭವಿಗೆ. ಕುಂಭಕುಚ ಜಗದಾಂಬೆ ನಿನ್ನ ಪದ ನಂಬಿಕೊಂಡೆನು ನರ ಶರೀರದಿ. ಕುಂಭಕುಚ ಜಗದಾಂಬೆ ನಿನ್ನ ಪದ ನಂಬಿಕೊಂಡೆನು ನರ ಶರೀರದಿ. ಅಂಬುಕೇಶನ ರಾಣಿ ಶರಣರ, ಅಂಬುಕೇಶನ ರಾಣಿ ಶರಣರ ಬಿಂಬದೋಳ್ನಲಿದಾಡು ಜನನೀ. ಅಂಬಾಗಾರತಿಯನ್ನು ಅಂಬಾಗಾರತಿಯನ್ನು ರಂಭೇರು ಬೆಳಗಿರಿ ಶುಂಭ ನಿಶುಂಭ ಸಂಹರಿಗೆ ಶಾಂಭವಿಗೆ. ದುಷ್ಟರ ಕಸರನ್ನು ದುಷ್ಟರ ಕಸರನ್ನು ಮೆಟ್ಟಿ ಕುತ್ತಿಗೆ ಕೊಯ್ದ ಸುಟ್ಟ ಶ್ರೀಪುರ ಗೆದ್ದ ಶ್ರೀಕಾಂತೆಗೆ. ಭೃಷ್ಟ ಮಹಿಷನ ಹೊಟ್ಟೆ ಬಗೆದು ಬೆಟ್ಟ ಕೊಳ್ಳಕ್ಕೆ ಇಳಿದು ರೇಣುಕೆ. ಭೃಷ್ಟ ಮಹಿಷನ ಹೊಟ್ಟೆ ಬಗೆದು ಬೆಟ್ಟ ಕೊಳ್ಳಕ್ಕೆ ಇಳಿದು ರೇಣುಕೆ. ಸೃಷ್ಟಿಯೋಳ್ಪಟ್ಟದ ಬ್ರಹ್ಮನ ಸೃಷ್ಟಿಯೋಳ್ಪಟ್ಟದ ಬ್ರಹ್ಮನ ಶಿರವ ಹರಿಸಿದ ಪರಮ ಪಾರ್ವತಿಗೆ. ಅಂಬಾಗಾರತಿಯನ್ನು ದೇವಿಗಾರತಿಯನ್ನು ರಂಭೇರು ಬೆಳಗಿರಿ ಶುಂಭ ನಿಶುಂಭ ಸಂಹರಿಗೆ ಶಾಂಭವಿಗೆ. ಹಿಂಡ ದೈತರನೆಲ್ಲ ಹಿಂಡ ದೈತರನೆಲ್ಲ ಚಂಡಾಡಿ ಕೊರಳೋಳು ರುಂಡಮಾಲೆಯ ಧರಿಸಿದ ಮಹಾಲಕ್ಷ್ಮಿಗೆ. ಮಂಡಲದಿ ಮೆರೆವಂತ ಭಂಡರ ತುಂಡು ಮಾಡಿದ ಖಂಡ ದೇವತೆ. ಮಂಡಲದಿ ಮೆರೆವಂತ ಭಂಡರ ತುಂಡು ಮಾಡಿದ ಖಂಡ ದೇವತೆ. ಪುಂಡ ಶಿಶುನಾಳೇಶ ಭೀಷಣ ಪುಂಡ ಶಿಶುನಾಳೇಶ ಭೀಷಣ ಕಂಡೆ ನೇತ್ರದಿ ನಿನ್ನ ಪಾದ. ಅಂಬಾಗಾರತಿಯನ್ನು ದೇವಿಗಾರತಿಯನ್ನು ರಂಭೇರು ಬೆಳಗಿರಿ ಶುಂಭ ನಿಶುಂಭ ಸಂಹರಿಗೆ ಶಾಂಭವಿಗೆ.